ಓ ಹೋ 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 ಹೋ. ಥೈಯ್ಯಾರೆ ಥೈಯ್ಯಾ ಥೈಯ್ಯಾರೆ ಥೈಯ್ಯ ಏನೆಂದು ಹೇಳಲಯ್ಯ, ಅಂದ ಚಂದವಾ ಥೈಯ್ಯಾರೆ ಥೈ, ಇವಳಂದ ಚಂದವಾ ಥೈಯ್ಯಾರೆ ಥೈ, ಅಂತರಂಗವಾ ಥೈಯ್ಯಾರೆ ಥೈ, ಇವಳಂತರಂಗವಾ ಥೈಯ್ಯಾರೆ ಥೈ, ಥೈಯ್ಯಾರೆ ಥೈ. ಥೈಯ್ಯಾರೆ ಥೈಯ್ಯಾ ಥೈಯ್ಯಾರೆ ಥೈಯ್ಯ ಏನೆಂದು ಹಾಡಲಯ್ಯ, ಅಂದ ಚಂದವಾ ಥೈಯ್ಯಾರೆ ಥೈ, ಇವನಂದ ಚಂದವಾ ಥೈಯ್ಯಾರೆ ಥೈ, ಅಂತರಂಗವಾ ಥೈಯ್ಯಾರೆ ಥೈ, ಇವನಂತರಂಗವಾ ಥೈಯ್ಯಾರೆ ಥೈ, ಥೈಯ್ಯಾರೆ ಥೈ. ಹೋ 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 ಹೋ. ಈ ಕೆನ್ನೆ ಕೆಂದಾವರೆ ಅನ್ನೋದು ಕವಿಗಳ ಸವಿ ಮಾತು, ಬಾಡಲ್ಲ ಎಂಬುದನ್ನ ಪಿಸು ಮಾತು. ಥೈಯ್ಯಾರೆ ಥೈ, ಥೈಯ್ಯಾರೆ ಥೈ. ಈ ಕಣ್ಣು ಮೂಗಂದವೋ, ಕಟ್ಟಾಳು ಗಂಡಸಿನ ತೋಳಂದವೋ, ತೋಳಲ್ಲಿ ನನ್ನ ಜೀವ ತಾ ಎಂದವೋ, ಒಂಬಾಳೆ ಹೆಣ್ಣಾಯಿತೋ, ಬಂಗಾರವೇ ಗಂಡಾಯಿತೋ. ಥೈಯ್ಯಾರೆ ಥೈಯ್ಯಾ ಥೈಯ್ಯಾರೆ ಥೈಯ್ಯ ಏನೆಂದು ಹೇಳಲಯ್ಯ, ಅಂದ ಚಂದವಾ ಥೈಯ್ಯಾರೆ ಥೈ, ಇವಳ ಅಂದ ಚಂದವಾ ಥೈಯ್ಯಾರೆ ಥೈ, ಅಂತರಂಗವಾ ಥೈಯ್ಯಾರೆ ಥೈ, ಇವಳ ಅಂತರಂಗವಾ ಥೈಯ್ಯಾರೆ ಥೈ, ಥೈಯ್ಯಾರೆ ಥೈ. ಓ ಇವಳ ಕಾಲಂದವೋ, ಕಾಲಲ್ಲಿ ಕಿರುಗೆಜ್ಜೆ ಗಲ್ಲೆಂದವೋ, ಗಲ್ಲಂದ್ರೆ ನನ್ನ ಎದೆ ಝಲ್ಲೆಂದವೋ. ಥೈಯ್ಯಾರೆ ಥೈ, ಥೈಯ್ಯಾರೆ ಥೈ. ಆ ಸ್ವರ್ಗ ಬಾನಲ್ಲಿದೆ ಅನ್ನೋದು ಲೋಕದ ರೂಢಿ ಮಾತು, ಪ್ರೀತಿಲಿ ಎಂಬುದೆನ್ನ ಎದೆ ಮಾತು. ಈ ಪ್ರೀತಿಯ ಹೂವಾದೆನೀ, ಈ ಹೂವಿನ ಜೇನಾದೆನೀ. ಥೈಯ್ಯಾರೆ ಥೈಯ್ಯಾ ಥೈಯ್ಯಾರೆ ಥೈಯ್ಯ ಏನೆಂದು ಹೇಳಲಯ್ಯ, ಅಂದ ಚಂದವಾ ಥೈಯ್ಯಾರೆ ಥೈ, ಇವಳ ಅಂದ ಚಂದವಾ ಥೈಯ್ಯಾರೆ ಥೈ, ಅಂತರಂಗವಾ ಥೈಯ್ಯಾರೆ ಥೈ, ಇವಳ ಅಂತರಂಗವಾ ಥೈಯ್ಯಾರೆ ಥೈ, ಥೈಯ್ಯಾರೆ ಥೈ. ಹೇ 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 ಹೋ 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 ಹಾ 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 ಹಾ.
Thank you so much friends. ಈ ಮೂವಿ ಬಂದು ಡಾಕ್ಟರ್ ರಾಜ್ಕುಮಾರ್ದು ಫ್ರೆಂಡ್ಸ್, ಓಕೆನಾ? ಶಬ್ದವೇದಿ ಯಾರೆಲ್ಲ ನೋಡಿಲ್ಲ ಫ್ರೆಂಡ್ಸ್, ನೋಡಿ. ಶಬ್ದವೇದಿ ಎಲ್ಲರೂ ನೋಡಿರ್ತಾರ ಅಂತ ಅಂದ್ಕೊಂಡಿರ್ತೀನಿ. ಈ ಮೂವಿ ನೋಡಿ. ತುಂಬ ತುಂಬ ನಿಷ್ಠಾವಂತ ಅಧಿಕಾರಿ, ಪೊಲೀಸ್ ಅಧಿಕಾರಿಯಾಗಿ ಈ ಕಾರ್ಯವನ್ನು ನಿರ್ವಹಿಸಿ ರಾಜ್ಕುಮಾರ್ ಮಾಡಿರ್ತಾರೆ. ತುಂಬ ತುಂಬ ಒಳ್ಳೆ ವ್ಯಕ್ತಿತನವಾಗಿ ಒಳ್ಳೆ ಶ್ರದ್ಧೆಯಿಂದ ಮಾಡಿರ್ತಾರೆ, ಓಕೆನಾ? ಈ ಪೊಲೀಸ್ ಇಲಾಖೆಯಲ್ಲಿ. ಆದರೆ ಎಷ್ಟೇ ಕಷ್ಟದಿಂದ ಮಾಡಿದ್ರೂ ಬೆಲೆ ಇರುವುದಿಲ್ಲ ಫ್ರೆಂಡ್ಸ್ ಇದರ ಈ ಮೂವಿಲಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಇದು ಹಾಡಿದಂಥ ಸಾಂಗು ಸಂಗೀತ ಮತ್ತು ಸಾಹಿತ್ಯರು ಹಂಸಲೇಖ ಅವರು, ಮತ್ತು ಹಾಡಿದಂಥ ಹಾಡುಗಾರರು ಡಾಕ್ಟರ್ ರಾಜ್ಕುಮಾರ್ ಮತ್ತು ಕೆ.ಎಸ್. ಚಿತ್ರ ಅವರು ಹಾಡಿದ್ದಾರೆ ಫ್ರೆಂಡ್ಸ್, ಓಕೆನಾ? ಇದೇ ಮೊಟ್ಟ ಮೊದಲ ಸಾಂಗ್ ಅಂತ ಹೇಳ್ತೀನಿ ಡಾಕ್ಟರ್ ರಾಜ್ಕುಮಾರ್ ಜೊತೆ ಕೆ.ಎಸ್. ಚಿತ್ರ ಅವರು ಹಾಡಿರೋದು ಫ್ರೆಂಡ್ಸ್, ಓಕೆನಾ? ನಾನು ಹಾಡಿದಂಥ ಸಾಂಗ್ಗಳಲ್ಲಿ ಏನಾದರೂ ಸಣ್ಣ ಪುಟ್ಟ ತಪ್ಪಿದರೆ ಎಲ್ಲರೂ ಹೊಟ್ಟೆ ಬಟ್ಟೆ ಹಾಕೊಂಡು ಕ್ಷಮಿಸಿಬಿಡಿ ಫ್ರೆಂಡ್ಸ್.